ತಮ್ಮೆಲ್ಲರಿಗೂ ವಚನ ವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಕಳೆದ ತರಂಗಿಣಿಯ ಅಧ್ಯಾಯದಲ್ಲಿ ಅಕ್ಕ ಮಹಾದೇವಿಯು ಯೋಗಾಂಗ ತ್ರಿವಿಧಿಯನ್ನ ರಚಿಸಿ ಲಿಂಗ ಪೂಜೆಯಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡಿರ್ತಾಳೆ. ಲಿಂಗ ಪೂಜೆಯನ್ನ ಮಾಡ್ತಾ ಆಕೆಗೆ ಭಾವ ಸಮಾಧಿಯ ಅನುಭವ ಕೂಡ ಆಗುತ್ತೆ. ಭಾವ ಸಮಾಧಿಯಲ್ಲಿಯೇ ಆಕೆ 2-3 ದಿವಸಗಳ ಕಾಲ ಪೂಜೆಯ ಕೋಣೆಯಲ್ಲಿಯೇ ಇರ್ತಾಳೆ, ಹೊರಗಡೆ ಬಂದಿರಲ್ಲ. ಅದರ ಮುಂದುವರೆದ ಭಾಗವನ್ನ ಇಂದಿನ ಅಧ್ಯಾಯದಲ್ಲಿ ತಿಳಿಯೋಣ. ಯಾರೊಡನೆಯೂ ಬೆರೆಯಬೇಕು, ಮಾತನಾಡಿಸಬೇಕು ಎಂಬ ಅಪೇಕ್ಷೆಯಾಗದೆ ಅಕ್ಕನು 2 ದಿವಸಗಳ ಕಾಲ ಅಂತರ್ಮುಖಳಾಗಿಯೇ ಇದ್ದು ಮನಸ್ಸು ಬಂದಾಗ ಪ್ರಸಾದವನ್ನ ಸ್ವೀಕರಿಸುತ್ತಿದ್ದಳು. ಅನುಭವಗೋಷ್ಠಿಗೂ ಬರಲಿಲ್ಲ. ಶರೀರವು ಈ ಹೊರ ಪ್ರಪಂಚದಲ್ಲಿ ಇದ್ದರೂ ಉಳಿದೆಲ್ಲ ಅಂಗಗಳು ವ್ಯವಹಾರ ಪ್ರಪಂಚದಲ್ಲಿ ಇರುವಂತೆ ತೋರಲಿಲ್ಲ. ಲೋಕವನ್ನ ಹಿಡಿದು ಲೋಕದಲ್ಲಿ ಬೆರೆಯದಂತೆ ಸಾಕಾರ ದೇಹದಲ್ಲಿದ್ದು ನಿರಾಕಾರದೊಡನೆ ಸಂಬಂಧ ಇರಿಸಿಕೊಂಡಂತೆ ಬೆಂದ ನುಲಿಯಂತೆ ಒಳಗೆ ಅರಿದು ಹೊರಗೆ ಕ್ರಿಯೆಗಳನ್ನು ಮಾಡುತ್ತಾ ಇದ್ದಳು. ಈ ದಿವ್ಯಾನುಭವವು ಬಿಚ್ಚಿ ಬೇರಾಗದಷ್ಟು ವ್ಯಕ್ತಿತ್ವದಲ್ಲಿ ಅಳವಟ್ಟಿತ್ತೆಂಬ ಆತ್ಮವಿಶ್ವಾಸ ಬಂದಾಗ ಅಕ್ಕ ಮಹಾದೇವಿ ಹೊರ ಜಗತ್ತಿಗೆ ದೃಷ್ಟಿ ಹರಿಸಿದಳು. ಆಳವಾಗಿ ಬೇರು ಬಿಡದ ನಾರಿವಾಳ ಸಸಿಗಳ ಬಗ್ಗೆ ತೋಟಿಗ ವಿಶೇಷ ಎಚ್ಚರಿಕೆಯನ್ನ ವಹಿಸಿಕೊಳ್ಳುವನು. ಅವು ಚೆನ್ನಾಗಿ ಬೇರು ಬಿಟ್ಟು ಸುಳಿದೆಗೆದು ನಿಂತಾಗ ಅವನು ನಿಶ್ಚಿಂತನಾಗುವನು. ಹಾಗೆಯೇ 3 ದಿವಸಗಳ ಕಾಲ ಭಾವಸಮಾಧಿಯಲ್ಲಿ ಇದ್ದ ಅಕ್ಕ ಮಹಾದೇವಿ ಅದು ತನ್ನ ಹಿಡಿತದಲ್ಲಿ ಸಿಕ್ಕಿದೆ, ಇನ್ನು ಮುಂದೆ ತಾನು ಬಯಸಿದ ಆ ಕ್ಷಣ ಕೈಗೂಡುವ ಚೈತನ್ಯ ಸಮಾಧಿಯಾಗಿದೆ ಎಂಬ ದೃಢಭಾವ ಮೂಡಿದಾಗ ಬಹಿರ್ಮುಖಗೊಂಡಳು. ತನ್ನ ಅನುಭವವನ್ನ ಶರಣರ ಮುಂದಿಡ ಬಯಸಿ ಗೋಷ್ಠಿಗೆ ಪ್ರವೇಶಿಸಿದಾಗ ಅಕ್ಕ ಮಹಾದೇವಿಯಲ್ಲಿ ಆದ ಮಹತ್ತರ ಬದಲಾವಣೆ, ಸಿದ್ಧಿ, ಮೊಗವು ಸ್ಫುರಿಸುತ್ತಿದ್ದಂತಹ ಕಾಂತಿಯನ್ನ ಕಂಡ ಶರಣರು ತಲೆಬಾಗಿದರು. ಪ್ರಶಾಂತ ಮುಖಮುದ್ರೆಯನ್ನ ಹೊತ್ತು ಮಂಟಪದಲ್ಲಿ ಪಾದವಿಕ್ಕಿದ ಆಕೆ ಎಲ್ಲರಿಗೂ ಶರಣುಗೈದು ಹೇಳಿದಳು. ಅಪ್ಪನವರೇ, ನೀಲಮ್ಮ ತಾಯಿಗಳ ಮಾರ್ಗದರ್ಶನದಲ್ಲಿ ಸಾಧನೆಗೆ ತೊಡಗಿದ ನಾನು ಅಪೂರ್ವವಾದ ಅನುಭವವನ್ನ ಪಡೆದು ಪುನೀತಳಾದೆ. ಕೋಟಿ ರವಿಶಶಿಯರಿಗೆ ಮೀರಿದ ಪ್ರಭೆ ಬಂದು ನಾಟಿತ್ತು ಎನ್ನ ಕರದೊಳಗಣ ಇಷ್ಟಲಿಂಗದಲ್ಲಿ. ಅದರಿಂದಾಗಿ ನಾನು ಭವದ ಕುಣಿಯಿಂದ ಬಿಡುಗಡೆ ಹೊಂದಿದ ಅನುಭವವಾಯಿತು. ನನ್ನ ಚಿದಾಕಾಶದೊಳಗೆ ತುಂಬಿರುವ ಜ್ಯೋತಿಯು ಒಳ ಹೊರಗೆ ಓತಪ್ರೋತವಾಗಿ ಹರಿದು ಲೋಕವನ್ನೆಲ್ಲ ಮುಸುಕಿದಂತಾಯಿತು. ಅದರಲ್ಲಿ ನಾನು ಏಕಾಂಗಿಯಾಗಿ ಆನಂದಿಸಿದೆ. ಅಕ್ಕ ಮಹಾದೇವಿ ತನ್ನ ಅನುಭವವನ್ನ ನೆನಪಿಸಿಕೊಂಡು ಹೇಳತೊಡಗಿದಳು. ಆಗ ಕೊಟ್ಟಣದ ರೆಮ್ಮೆವ್ವೆ ಎಂಬ ಶರಣೆಯೊಬ್ಬಳು ಎದ್ದು ನಿಂತು ಕೇಳಿದಳು, ಅಕ್ಕನವರೇ, ಆ ಅನುಭವವಾದಾಗ ತಮಗೆ ಏನೆನಿಸಿತು?
ಅಕ್ಕ ಮಹಾದೇವಿ ನಸುನಕ್ಕು ಮಾರ್ಮಿಕವಾಗಿ ನುಡಿದಳು. ನಲ್ಲಿ ನಲ್ಲನ ಸುಖವ ಎಲ್ಲರಿಗೆ ಅರಹುವಳೆ, ಬಲ್ಲಡೆ ಅದರ ತೆರನಂತೆ, ಬಲ್ಲಡೆ ಅದರ ತೆರನಂತೆ ಲಿಂಗ ಸುಖ ಬಲ್ಲವರು ಪರರಿಗುಸುವರುವರೆ. ಆಗ ಶರಣ ಗಟ್ಟಿವಾಳಯ್ಯ ಹೇಳಿದ, ಅವ್ವ, ಶ್ರೀಗಿರಿಯಂತ ಉನ್ನತವಾದ ಬೆಟ್ಟವನ್ನ ಆರೋಹಿಸುವ ಶಕ್ತಿ ಎಲ್ಲರಿಗೆ ಇರದಲ್ಲದೆ ತಾಯಿ, ಕುರುಡರು ಕುಂಟರು ಗಿರಿಯ ಆರೋಹಣ ಮಾಡಿ ಬಂದವರ ಬಾಯಿಯಲ್ಲಿ ಕೇಳಿ ತೃಪ್ತಿಯನ್ನ ಪಡೆಯಬೇಕಾಗುವುದಲ್ಲವೇ? ಹಾಗೆಯೇ ಅಜ್ಞಾನಿಗಳು ಸದಾಚಾರರಹಿತರು ಆದ ನಮ್ಮಂತಹ ಅಸಂಖ್ಯಾತರು ತಮ್ಮಂತಹ ಅನುಭಾವಿಗಳ ವಾಣಿಯಿಂದಲೇ ತೃಪ್ತಿ ಪಡುತ್ತೇವೆ. ಗಟ್ಟಿವಾಳಯ್ಯ ಸ್ವಲ್ಪ ಒರಟು ಸ್ವಭಾವದವನು, ಆದರೆ ಅವನ ಹೃದಯ ಬಲು ಮೃದು, ತತ್ವನಿಷ್ಠೆಯ ಆಗರ. ಆಗ ಅಕ್ಕ ಮಹಾದೇವಿ ಅವನತ್ತ ನೋಡಿ ಹೇಳಿದಳು, ಅಣ್ಣಯ್ಯ, ಬುದ್ಧಿಯು ಗ್ರಹಿಸುವುದು ಎಲ್ಲವನ್ನ ಶಾಬ್ದಿಕವಾಗಿ ಹೇಳಬಹುದು, ಆದರೆ ಹೃದಯವು ಅನುಭವಿಸುವುದೆಲ್ಲವನ್ನ ಹೇಳಲಿಕ್ಕೆ ಆಗದು. ಶ್ರೀಗಿರಿಯನ್ನ ಅಥವಾ ಪ್ರಕೃತಿ ಸೌಂದರ್ಯವನ್ನ ಸವಿಯುವಾಗ ಆ ವರ್ಣವಿನ್ಯಾಸ, ಹಕ್ಕಿಗಳ ವಾದ್ಯಗೋಷ್ಠಿ, ತೊರೆಯ ಮಂಜುಳ ನಿನಾದ ಇವೆಲ್ಲವನ್ನ ಕಣ್ಣು ಕಂಡಿರುವುದು, ಹೃದಯ ಅನುಭವಿಸಿರುವುದು. ಆದರೆ ಅದನ್ನ ವರ್ಣಿಸಬೇಕಾದರೆ ಭಾಷೆಯ ಮಾಧ್ಯಮವೂ ಬೇಕಾಗುವುದು. ಆ ಭಾಷಾ ಸಂಪತ್ತು, ವಾಣಿಶಕ್ತಿ ಇಲ್ಲದ ವ್ಯಕ್ತಿಯು ನಾನು ಶ್ರೀಗಿರಿಗೆ ಹೋಗಿದ್ದೆ, ಗುಡಿಯಲ್ಲಿದ್ದ ಲಿಂಗದ ದರ್ಶನವನ್ನ ಪಡೆದು ಬಂದೆ ಎಂದು ಮುಗಿಸುವನು. ಅವನಿಗೆ ಗುಡಿಯೊಳಗಣ ಜಡ ದೇವರ ದರ್ಶನ ಪಡೆಯಲು ಬಂದೀತೆ ಹೊರತು ಚೈತನ್ಯಮಯ ಗುಡಿಯಾದ ಬ್ರಹ್ಮಾಂಡದಲ್ಲಿರುವಂತಹ ಜೀವಂತ ದೇವರ ದರ್ಶನ ಪಡೆಯಲು ಬಾರದು. ಹಾಗೆಯೇ ನಾನಾದರೂ ಸತ್ವಪೂರಿತ ಅನುಭವವನ್ನ ಶಬ್ದಗಳಲ್ಲಿ ಚಿತ್ರಿಸಲು ಅಸಮರ್ಥಳಿದ್ದಳು, ಕೈಲಾದ ಮಟ್ಟಿಗೆ ಬಿತ್ತರಿಸುವೆ. ನಿತ್ಯವೆಂಬ ನಿಜ ಪದವೆನ್ನ ಹತ್ತೆ ಸಾದ್ರು ಕಂಡ ಬಳಿಕ ಚಿತ್ತ ಕರಗಿ ಮನ ಕೊರಗಿ ಹೃದಯ ವರಳಿತ್ತು ನೋಡಯ್ಯ. ಒತ್ತಿ ಬಿಗಿದ ಸೆರೆಯೊಳಗೆ ಅತ್ತಿತ್ತಲೆಂದರಿಯದೆ ಚನ್ನಮಲ್ಲಿಕಾರ್ಜುನನ ಪಾದದಲ್ಲಿ ಮೊರೆದೊರಗಿದೆ ನೋಡಯ್ಯ, ಮರೆದೊರಗಿದೆ ನೋಡಯ್ಯ. ಅಕ್ಕ, ನೀನು ಇಷ್ಟು ಸಾಂಕೇತಿಕವಾಗಿ ಸೂತ್ರ ರೂಪದಲ್ಲಿ ಹೇಳಿಬಿಟ್ಟರೆ ನನ್ನಂತಹ ಮೂಢ ತಮ್ಮನಿಗೆ ಅರ್ಥವಾಗದು, ಬಿಚ್ಚಿ ಹೇಳು. ತಾಯಿಯು ಮಗುವಿಗೆ ಬಾಳೆಯ ಹಣ್ಣಿನ ಸಿಪ್ಪೆಯನ್ನ ಸುಲಿದು ಕೊಡುವಂತೆ ಶಬ್ದಗಳ ಬೆಡಗಿನ ಸಿಪ್ಪೆಯನ್ನ ಬಿಚ್ಚಿ ಅನುಭವದ ಹಣ್ಣನ್ನು ನನಗೆ ಕೊಡು. ಗಟ್ಟಿವಾಳಯ್ಯ ಹೇಳಿದಾಗ ಅನುಭವ ಮಂಟಪವು ಮನಸಾರೆ ನಕ್ಕಿತು. ಪರಮಾತ್ಮನು ಸತ್ ಚಿತ್ ಆನಂದ ನಿತ್ಯ ಪರಿಪೂರ್ಣನೆಂಬುದು ತಮಗೆ ತಿಳಿದಿದೆ ಎಂದು ಅಕ್ಕ ಮಹಾದೇವಿ ನುಡಿದು ನಿಲ್ಲಿಸಿದಾಗ, ಇಲ್ಲ, ಅದರ ಅರ್ಥವನ್ನು ಬಿಡಿಸಿ ಹೇಳಲೇಬೇಕು ಎಂದು ಗಟ್ಟಿವಾಳಯ್ಯ ಹೇಳಿದ.
ಸತ್ ಎಂದರೆ ಶುದ್ಧವಾದ ಇರುವಿಕೆ, ಚಿತ್ ಎಂದರೆ ಶುದ್ಧವಾದ ಜ್ಞಾನ, ಆನಂದ ಎಂದರೆ ಶುದ್ಧವಾದ ಆತ್ಯಂತಿಕ ಸಂತೃಪ್ತಿ, ನಿತ್ಯ ಎಂದರೆ ಎಂದಿಗೂ ನಾಶವಾಗುವುದು. ಸೃಷ್ಟಿ ರಚನೆಗೆ ಪೂರ್ವದಲ್ಲಿ ಇದ್ದು, ಸೃಷ್ಟಿ ರಚನೆಯಾದಾಗಲೂ ಇದ್ದು, ಸೃಷ್ಟಿ ಲಯವಾದ ಬಳಿಕ ಇರುವ ಅಖಂಡ ಅವಿನಾಶಿ ಚೇತನ, ಸರ್ವಗುಣ ಶೋಭಿತ ಪರಿಪೂರ್ಣ ತತ್ವವಿದು. ಶುದ್ಧವಾದ ಇರುವಿಕೆ ಎಂದರೆ ಯಾವುದರ ಆಧಾರದ ಮೇಲೆಯೂ ಬದುಕದೆ ತನ್ನಲ್ಲೇ ತಾನು ನಿರಾಲಂಬವಾಗಿ ಇರುವುದು. ಅಂದರೆ ತಾನು ಸಕಲ ಜಗಕ್ಕೆ ಆಶ್ರಯೀಭೂತನಾಗಿ ತನಗೊಂದು ಆಶ್ರಯವಿಲ್ಲದೆ ಇರುವ ವಿಚಾರಕ್ಕೀಡಾದಾಗ ಚೈತನ್ಯ ಸತ್ ತತ್ವವೇ ದೇವರು. ಮಾನವರು ಹೊಂದುವುದು ಇಂದ್ರಿಯಾತ್ಮಕ ಜ್ಞಾನವಾದರೆ ಪರಮಾತ್ಮನದು ಇಂದ್ರಿಯಾತೀತವಾದ ಶುದ್ಧ ಜ್ಞಾನ. ಮಾನವನು ಅಲ್ಪವ್ಯಾಪಿಯಾಗಿ ಇರುವುದರಿಂದ ಅವನು ಅಲ್ಪಜ್ಞನೂ ಹೌದು. ಸಮಸ್ತ ಬ್ರಹ್ಮಾಂಡವು ಪರಮಾತ್ಮನ ಗರ್ಭದಲ್ಲಿ ಇಂಬಿಡಲ್ಪಟ್ಟಿರುವುದರಿಂದ ಅವನು ಸರ್ವವ್ಯಾಪಕನು ಸರ್ವಜ್ಞನೂ ಆಗಿರುವನು. ದೇವನು ಶುದ್ಧವಾದ ಆನಂದ ಸ್ವರೂಪನು. ಹೀಗೆ ಸತ್, ಚಿತ್, ಆನಂದ, ನಿತ್ಯ ಪರಿಪೂರ್ಣ ಎಂಬ ಈ ಐದು ತತ್ವಗಳು ಪರಮಾತ್ಮನ ಗುಣಗಳಲ್ಲ, ಸ್ವರೂಪವು. ನಾನುಟ್ಟಿರುವ ಕಾವಿಯ ಸೀರೆಯನ್ನ ಉದಾಹರಣೆಗೆ ತೆಗೆದುಕೊಂಡರೆ ಕಾವಿಯ ಬಣ್ಣವು ಈ ವಸ್ತ್ರದ ಗುಣವಾದರೆ ಅಡ್ಡ ಉದ್ದ ಎಳೆಗಳು ಅದರ ಸ್ವರೂಪ. ಗುಣವನ್ನ ಕಳೆದುಕೊಂಡು ಒಂದು ವಸ್ತುವು ಇರಬಹುದು, ಆದರೆ ಸ್ವರೂಪವನ್ನ ಕಳೆದುಕೊಂಡು ಯಾವುದೂ ಇರಲಾಗದು. ಸಚ್ಚಿದಾನಂದ ಸ್ವರೂಪದ ನಿತ್ಯವಾದ ಪರಮಾತ್ಮನ ಆನಂದವು ನನ್ನ ಹತ್ತಿರ ಸಾರಿದಾಗ ಚಿತ್ತದಲ್ಲಿದ್ದ ನೆನಪುಗಳ ಸಂಗ್ರಹ ಕರಗಿತು. ಮನದ ಸಂಕಲ್ಪ ವಿಕಲ್ಪಗಳು ಅಳಿದು ನೀರನ್ನ ತೆರವು ಮಾಡಿದ ಏತದ ಬಾನೆಯಂತೆ ಅದು ಸೊರಗಿತು. ಹೃದಯ ಕಮಲವು ಸಾಕ್ಷಾತ್ಕಾರದ ರವಿಕಿರಣಗಳಿಂದ ಸಂತಸಗೊಂಡು ದಳಬಿಚ್ಚಿತು. ಸರ್ವಾಂಗವನ್ನ ಬಿಗಿದಪ್ಪಿದ ಬಂಧನದ ಪರಿಣಾಮವಾಗಿ ಏನೂ ಕಾಣದಂತಾಯಿತು. ಎಲ್ಲ ಭಾವನೆಗಳಳಿದು ಚನ್ನಮಲ್ಲಿಕಾರ್ಜುನನ ಪಾದದಲ್ಲಿ ಭಾವನಾತೀತಳಾಗಿ ಒರಗಿದೆ. ಮಧುವನ್ನ ಹೀರುತ್ತ ದುಂಬಿ ಮೈಮರೆಯುವಂತೆ ಮುಂದಿನ ಅನುಭವವನ್ನ ಗ್ರಹಿಸಿಕೊಳ್ಳಲಾರದಷ್ಟು ಬುದ್ಧಿಯು ತನ್ಮಯವಾಗಿ ಮೈಮರೆಯಿತು. ಅಂಗಸಂಗದಲ್ಲಿ ಲಿಂಗಸಂಗಿಯಾದೆನು, ಲಿಂಗಸಂಗದಲ್ಲಿ ಅಂಗಸಂಗಿಯಾದೆನು, ಉಭಯ ಸಂಘವನ್ನು ಅರಿಯದೆ ಪರಿಣಾಮಿಯಾದೆನು, ನುಡಿಯ ಗಡಣವ ಮರೆದು ತೆರಹಿಲ್ಲದಿದ್ದೆನು. ಎನ್ನ ದೇವ ಚನ್ನಮಲ್ಲಿಕಾರ್ಜುನನ ಬೆರೆಸಿದ ಬಳಿಕ ಇನ್ನು ನಾನು ಏನೆಂದು ಅರಿಯೆನಯ್ಯ, ಇನ್ನು ನಾನೆಂದು ಏನೆಂದು ಅರಿಯೆನಯ್ಯ. ಮೊದಲ ಹಂತದಲ್ಲಿ ನನ್ನ ಅಂಗದಲ್ಲಿ ಅಂದರೆ ಕಾಯದಲ್ಲಿಯೇ ನೆಲದ ಮರೆಯ ನಿದಾನದಂತೆ, ಶಿಲೆಯ ಮರೆಯ ಹೇಮದಂತೆ, ಮುಗಿಲ ಮರೆಯ ಮಿಂಚಿನಂತೆ ಅಡಗಿಕೊಂಡಿರುವ ಪ್ರಾಣಲಿಂಗವನ್ನು ಅರಿತು ಆ ಶರೀರದ ಮಂದಿರದ ಹೃದಯ ಸಜ್ಜೆಯಲ್ಲಿಯೇ ಪರಮಾತ್ಮನನ್ನ ಕೂಡಿದೆ. ಆ ಬಳಿಕ ನನ್ನಲ್ಲಿ ಅಡಗಿಕೊಂಡಿರುವ ಆತ್ಮಚೇತನವು ಸರ್ವವ್ಯಾಪಕ ಚೇತನವಾಗಿ ವಿಶ್ವವನ್ನೆಲ್ಲ ತುಂಬಿಕೊಂಡಿರುವುದನ್ನು ಕಂಡು ಆ ಭೂಮದಲ್ಲಿ ನನ್ನ ಮನವನ್ನ ನಿಲ್ಲಿಸಲು ಎಳಿಸಿ ಯಶಸ್ವಿಯಾದೆನು. ಆ ಬೃಹತ್ ಚೇತನದ ಅಂಶವನ್ನ ದೇಹ ದೇವಾಲಯದಲ್ಲಿ ಕಂಡುಕೊಳ್ಳುವ ಸಾಧನೆಯನ್ನ ಮೊದಲು ಮಾಡಿ ವಿಶ್ವ ದೇವಾಲಯದಲ್ಲಿ ತುಂಬಿರುವ ಆ ಭೂಮ ಚೇತನದಲ್ಲಿ ನನ್ನನ್ನು ಲೀನಗೊಳಿಸುವ ಪ್ರಯತ್ನವನ್ನ ನಂತರ ಮಾಡಲಾಯಿತಷ್ಟೆ. ಆ ಬಳಿಕ ಕೂಡಿದೆ, ಅಗಲಿದೆ ಎಂಬ ಎರಡು ಭಾವನೆಗಳನ್ನ ದಾಟಿ ಪರಮ ತೃಪ್ತಿಯಲ್ಲಿ ಓಲಾಡಿದೆ. ಜೀವನದಲ್ಲಿ ಪ್ರತಿಯೋರ್ವ ಮಾನವನು ಆನಂದದ ಅನ್ವೇಷಣೆಯಲ್ಲಿರುವನು. ತತ್ವ ಯತ್ನದಲ್ಲಿ ಮೂರು ಬಗೆಯ ಆನಂದವನ್ನ ಹೊಂದುವನು. ಈ ಆನಂದೋತ್ಪತ್ತಿ ಎರಡು ವಸ್ತುಗಳ ಅಥವಾ ಎರಡು ತತ್ವಗಳ ಮಿಲನದಿಂದ ಆಗುವುದು. ಪಂಚ ವಿಷಯಗಳಾದ ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ ಎಂಬುವು ಕಿವಿ, ಚರ್ಮ, ಕಣ್ಣು, ನಾಲಿಗೆ, ಮೂಗು ಎಂಬ ಪಂಚೇಂದ್ರಿಯಗಳೊಡನೆ ಸನ್ನಿಕರ್ಷವಾದಾಗ ಸ್ಫುರಿಸುವುದು ವಿಷಯಾನಂದ. ಬುದ್ಧಿ ಮತ್ತು ವಿಚಾರಗಳ ಕೂಟವಾದಾಗ ಉದಯಿಸುವುದು ಭೌತಿಕಾನಂದ. ಆತ್ಮ ಪರಮಾತ್ಮರ ಅಂಗ ಲಿಂಗಗಳ ಸಾಮರಸ್ಯದಿಂದ ಹೊಮ್ಮುವುದು ಆತ್ಮಾನಂದ, ಲಿಂಗಾನಂದ. ಇದಕ್ಕೆ ಸುಯಿದಾನವೆಂಬುದಾಗಿ ಅಥವಾ ಪರಿಣಾಮವೆಂಬುದು ಎನ್ನಬಹುದು. ಪರಿಣಾಮ ಎಂದರೆ ಪರಮತೃಪ್ತಿ. ಇದು ಸಾಕೆನಿಸದ, ಮತ್ತೊಂದು ಬೇಕು ಎನಿಸದ ಆತ್ಯಂತಿಕ ತೃಪ್ತಿ. ಇಂತಹುದನ್ನ ಪಡೆದ ನಾನು ಶಬ್ದ ಮುಗ್ಧಳಾದೆ. ನುಡಿಯ ಗಡಣವನ್ನ ಮರೆದು ಪರಮಾತ್ಮನನ್ನ ಬಿಟ್ಟು ಬೇರಾಗದಷ್ಟು ಕೂಡಿದೆನು. ಶರಣರೇ, ಇಂದಿನ ಪಾಡ್ಕಾಸ್ಟ್ನಲ್ಲಿ ನೀವು ತಿಳಿದಂತೆ ಅಕ್ಕಮಹಾದೇವಿಯು ತನಗೆ ಆದ ಅನುಭವವನ್ನ ಅನುಭವ ಮಂಟಪದ ಶರಣರ ಮುಂದೆ ನೀಡ್ತಾ ಇದ್ದಾಳೆ. ಇದರ ಮುಂದುವರೆದ ಭಾಗವನ್ನ ಮುಂದಿನ ಅಧ್ಯಾಯದಲ್ಲಿ ತಿಳಿಯೋಣ. ಶರಣು ಶರಣಾರ್ಥಿಗಳು.